ಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರ ಕೆಲಸ ಎನ್ನುವುದು ಹೊರೆಯ ಕೆಲಸವಾಗಿ ರೂಪುಗೊಂಡಿದೆ. ಗುಣಮಟ್ಟದ ಮತ್ತು ನೈತಿಕತೆ ಉಳ್ಳ ಶಿಕ್ಷಣವನ್ನು ಶಿಕ್ಷಕರು ಮಕ್ಕಳಿಗೆ ನೀಡಬೇಕಾದರೆ ಶಾಲೆಯಲ್ಲಿರುವ ಶಿಕ್ಷಣೇತರ ಜವಾಬ್ದಾರಿಗಳನ್ನು ತಪ್ಪಿಸಬೇಕು. ಶಿಕ್ಷಣ ಮತ್ತು ಆರೋಗ್ಯ ಗುಣಮಟ್ಟದಿಂದ ನೀಡಬೇಕು ಎಂದು ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಹೇಳಿದರು.
ಪಿಂಚಣಿ ಅವಶ್ಯಕತೆ ಇಲ್ಲ ಅನ್ನೋ ವಿಚಾರವನ್ನ ಇವತ್ತಿನವರೆಗೆ NPS OPS ಬಗ್ಗೆ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ ನಾವು. ಇವತ್ತು ಹೈಸ್ಕೂಲಿಂದ ಕಾಲೇಜಿಗೆ ಪ್ರಮೋಷನ್ ಕೊಡಬೇಕು, ಅನೇಕ ಬಾರಿ ಚರ್ಚೆ ಆಗಿದೆ. You are going to conduct an examination for the teachers ಅಂತ ನೀವು ಹೇಳ್ತೀರಿ. 58 ಇಲಾಖೆ ಇದೆ ರೀ. More than 58 to 60 ಇಲಾಖೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಟೆಂಡರಿಂದ ಹಿಡಿದು IAS officer ವರೆಗೆ ಯಾವ್ದಾದ್ರು ಒಂದು ಇಲಾಖೆಯಲ್ಲಿ ನೀವು ಅವರಿಗೆ ರಿಟನ್ ಎಕ್ಸಾಮಿನೇಷನ್ ಮಾಡಿ ಅವರಿಗೆ ಪ್ರಮೋಷನ್ ಕೊಡ್ತೀವಿ ಅನ್ನೋ ಇಲಾಖೆ ಯಾವ್ದಾದ್ರು ಒಂದು ಇಲಾಖೆ ನೀವು ತೋರಿಸಿ, ಆಮೇಲೆ ನಾನು ನಿಮಗೆ ಮಾತಾಡ್ತೀನಿ. ನಾನು ನಿಮಗೆ.
ಕುವೆಂಪು ಕಲಾಮಂದಿರದಲ್ಲಿ ನಡೆದ ಚಿಕ್ಕಮಗಳೂರು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಗಣ್ಯರು ಪುಷ್ಪನಮನವನ್ನು ಸಲ್ಲಿಸಿದ್ದಾರೆ. ಇದೀಗ ರೈತ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ ಮಂಜುನಾಥ್ ಕೆಸಿ ಮತ್ತು ತಂಡ ಶಿಕ್ಷಕರು.
ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಮಾತನಾಡಿ, ಕತ್ತಲೆಯನ್ನು ಕಳೆಯುವವನು ಗುರುವಾಗಿದ್ದು, ಶಿಕ್ಷಕರ ಮೇಲೆ ಗುರುತರವಾದ ಜವಾಬ್ದಾರಿ ಇದೆ. ಯಾವ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೂ ಇಲ್ಲದ ವಿಶೇಷವಾದ ಸ್ಥಾನಮಾನ ಶಿಕ್ಷಕರಿಗಿದ್ದು, ಶಿಕ್ಷಕರು ವೃತ್ತಿ ಜೀವನದಲ್ಲಿ ನಿವೃತ್ತಿ ಹೊಂದಬಹುದೇ ವಿನಃ ಸಮಾಜದಲ್ಲಿ ಅವರಿಗೆ ವಿಶೇಷವಾದ ಸ್ಥಾನಮಾನವಿದೆ ಎಂದು ಹೇಳಿದರು.
ಕೆಲಸಕ್ಕೆ ಬಾರದವರು ಯಾರೂ ಇಲ್ವಂತೆ, ಕೆಲಸಕ್ಕೆ ಜೋಡಿಸುವವರ ಕೊರತೆ ಇದೆಯಂತೆ. ಅಯೋಗ್ಯೋ ಪುರುಷೋ ನಾಸ್ತಿ. ಪುರುಷ ಅನ್ನೋದು ಬರೀ ಗಂಡು ಮಕ್ಕಳಿಗೆ ಮಾತ್ರ ಅಂತ ಅಲ್ಲ, ಅದು ಸಂಸ್ಕೃತದ ಮೂಲ ಅರ್ಥ. ಪೌರುಷಕ್ಕೆ ಪುರುಷ ಅಂತೇಳಿ ಬರುತ್ತೆ, ಸಾಮರ್ಥ್ಯಕ್ಕೆ ಪುರುಷ ಅಂತ ಹೇಳ್ತಾರೆ. ಆದರೆ ಅದು ಸ್ತ್ರೀಲಿಂಗ ಪುಲ್ಲಿಂಗದ ಭೇದ ಇಲ್ಲ ಅದರಲ್ಲಿ. ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕಶ್ಯ ತತ್ರ ದುರ್ಲಭ ಅಂತ ಹೇಳಿ, ಕೆಲಸಕ್ಕೆ ಬಾರದವ್ರು ಯಾರೂ ಇಲ್ವಂತೆ. ಅವರಲ್ಲಿರುವಂಥ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಗುರುತಿಸಿ ಆತ್ಮವಿಶ್ವಾಸ ತುಂಬುವಂಥ ಅವಶ್ಯಕತೆ ಇದೆ. ಆಗ ಆತ್ಮವಿಶ್ವಾಸ ತುಂಬುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ.
ಸರ್.
ಆ ಕಾರ್ಯವನ್ನು ನಿರ್ವಹಿಸ್ತಾ ಯಾರ್ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದರೆ ಆ ಸಾಧನೆಗೆ ಮೂಲ ಪ್ರೇರಕರಾಗಿರ್ತಕ್ಕಂಥವ್ರು ಗುರುವೃಂದ.
ಎಲ್ಲಿ ಸರ್? ಮಲ್ಲನಹಳ್ಳಿನ ಸರ್? ಮಲ್ಲನಹಳ್ಳಿಗೆ ಇವರು ಲೋಕೇಶ್ ಅಂತ ಅವ್ರ ವೈಫ್ ಸರ್.
ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ನಿಮಗೆ ನಾನು ಸಾಷ್ಟಾಂಗ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಅಳಸ್ಬಾಳ ಅಳಸ್ಬಾಳ.
ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡುವುದೇ ಶಿಕ್ಷಕರು. ಶಿಕ್ಷಕನ ಮಕ್ಕಳಿಗೆ ಒಂದು ಉತ್ತಮ ಸಮಾಜ ನಿರ್ಮಾಣಕ್ಕೆ ಒಂದು ಶಿಕ್ಷಣವನ್ನು ಕೊಟ್ಟು ಮುಂದೆ ನಡೆಸುವಲ್ಲಿ ಅವರು ಮಾರ್ಗದರ್ಶಕಗಳಾಗಿರ್ತಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು.
ಉಪನ್ಯಾಸಕರ ಪ್ರಾಧ್ಯಾಪಕರಾಗಿದ್ದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮತ್ತು ಒಬ್ಬ ಗುರುವಿನ ಸಂಬಂಧ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಮಾದರಿ ಚರಿತ್ರೆಯಾಗಿ ಉಳಿದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರುಗಳಿಗೆ ಸವಾಲುಗಳು ಸಾಕಷ್ಟಿವೆ. ಸರ್ಕಾರಿ ಶಾಲೆಗಳು ಮುಚ್ಚುವ ಸ್ಥಿತಿಯಲ್ಲಿ ಬಂದಿದ್ದಾವೆ. ಈಗಾಗಲೇ ನಮ್ಮ ತಾಲೂಕಿನಲ್ಲಿ 17 ಸರ್ಕಾರಿ ಶಾಲೆಗಳು ಮುಚ್ಚಿದ್ದಾವೆ. 1ರಿಂದ 10 ಮಕ್ಕಳಿರ್ತಕ್ಕಂಥ ಶಾಲೆಗಳು ನಮ್ಮ ತಾಲೂಕಿನಲ್ಲಿ 66 ಶಾಲೆಗಳಿದ್ದಾವೆ. ಬಿಲೋ 10 10 ಶಾಲೆಗಳಿದ್ದಾವೆ. ಅವು ಯಾವಾಗ ಮುಚ್ಚುತ್ತವೆ ಅಂತೇಳಿ ಹೇಳಲಿಕ್ಕೆ ಬರೋದಿಲ್ಲ, ಮುಚ್ಚುವ ಸ್ಥಿತಿಯಲ್ಲಿದ್ದಾವೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಎಚ್.ಡಿ. ತಮ್ಮಯ್ಯ ಅವರು, ಶಿಕ್ಷಕರ ವಿಚಾರ ಬಂದಾಗ ವಿಧಾನಸಭೆಯಲ್ಲಿ ಯಾವುದೇ ರಾಜಕೀಯವಿಲ್ಲದೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಮಾತನಾಡುತ್ತೇವೆ. ಮುಂದಿನ ದಿನಗಳಲ್ಲಿ ಶಿಕ್ಷಕರ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇವೆ ಎಂದು ಹೇಳಿದರು.
ಸೆಪ್ಟೆಂಬರ್ 5ನೇ ತಾರೀಕು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರ ಜನ್ಮ ದಿನಾಚರಣೆಯನ್ನ ಯಾಕೆ ಶಿಕ್ಷಕರ ದಿನಾಚರಣೆಯನ್ನಾಗಿ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಕೇವಲ ಉಪರಾಷ್ಟ್ರಪತಿ ಆಗಿದ್ರು ಅಥವಾ ರಾಷ್ಟ್ರಪತಿ ಆಗಿದ್ರು ಅಂತಲ್ಲ, ಅವರೊಬ್ಬರು ಶಿಕ್ಷಣ ಪ್ರೇಮಿ, ಶಿಕ್ಷಣ ತಜ್ಞರಾಗಿದ್ರು. ಹಲವಾರು ವಿಶ್ವವಿದ್ಯಾಲಯ, ಆಕ್ಸ್ಫರ್ಡ್ ಅಂತ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡಿದ್ರಿಂದ ಅವರಿಗಿರ್ತದ ಶಿಕ್ಷಣ ಜ್ಞಾನವನ್ನ ನೆನಪು ಮಾಡಲಿಕ್ಕೆ, ಶಿಕ್ಷಕರ ವೃತ್ತಿನಲ್ಲಿ ಇದ್ದಂಥ ಅವರ ನೈಪುಣ್ಯತೆಯನ್ನು ನೆನಪು ಮಾಡಲಿಕ್ಕೋಸ್ಕರ ಅವರನ್ನ ಅವರು ಏನು 1888ರಲ್ಲಿ ಜನಿಸಿ 1967ರಲ್ಲಿ ರಾಷ್ಟ್ರಪತಿಗಳಾಗಿ ನಿಧನ ಹೊಂದಿದ್ರು. ಅವರ ಶಿಕ್ಷಣ ಪ್ರೇಮಿ ಅಂತೇಳಿ ಅವರಿಗೆ ಅವರ ಹೆಸರಲ್ಲಿ ಶಿಕ್ಷಣ ದಿನಾಚರಣೆ ಆಚರಿಸ್ತಿದ್ದಾರೆ ಹೊರತು ಅವರು ರಾಷ್ಟ್ರಪತಿಯಾಗಿ ಅಲ್ಲ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ವೇದಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರುಗಳಿಗೆ ಸನ್ಮಾನ ಸಮಾರಂಭ ಸೇರಿದಂತೆ 100% ಅಂಕ ಗಳಿಸಿದ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಕೂಡ ಸನ್ಮಾನಿಸಲಾಯಿತು.
ಮತ್ತೊಮ್ಮೆ KS Jayanna ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕ್ಯಾತನ್ಬೀಡು, ಪರಮೇಶ್ವರಪ್ಪ ಸಹ ಶಿಕ್ಷಕರು.
ಫೋಟೋನ ವಿಡಿಯೋನಾ? ಸರಿ ಆಯ್ತು.
ಚೂಡಾಮಣಿ ಜಿ, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಂದೂರು. ಜಹನಾರ ಸಲ್ಮಾ, ದೈಹಿಕ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆ ಮೈದಾನ. PT Shivakumar, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಂದಿ. SK Vijayalakshmi, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಗುಳುವಳ್ಳಿ. ಕೆ ಆನಂದವೇಣಿ, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಬಿಹಳ್ಳಿ. ವನಜಾಕ್ಷಿ, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಗರ. PD Nagesh, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲೇನಹಳ್ಳಿ. AP Sumitra, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಂದೂರು. KN Basavaraj, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಈಶ್ವರಹಳ್ಳಿ. LT Thimma.
ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಪುಷ್ಪಾಲಂಕೃತವಾದ ವಾಹನದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರವನ್ನು ನಾಸಿಕ್ ಡೋಲ್ನೊಂದಿಗೆ ಕುವೆಂಪು ಕಲಾಮಂದಿರದವರೆಗೆ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಶಿಕ್ಷಕರು ನಾಸಿಕ್ ಡೋಲಿನ ತಾಳಕ್ಕೆ ತಕ್ಕಂತೆ ಶಿಕ್ಷಕರು ನರ್ತನ ಮಾಡಿದ್ದು ನೋಡುಗರ ಗಮನ ಸೆಳೆಯಿತು.